ಹೋಯ್ತು ಮಗು ಬೆಳ್ಕೋಂತ ಹೋಯ್ತು. ಮುಂದ ಒಂದು 3 ವರ್ಷದ ಮಗು ಆಯ್ತ್ರು. ಆ ಮಹಾತ್ಮ ಮತ್ ಬಂದ. ಮಹಾತ್ಮ ಬಂದ, ಭಿಕ್ಷಾಂದೇಹಿ ಅಂದ. ಒಂದು ಮುಟಿ ಜ್ವಾಳ ತಗೊಂಡು ಬಂದು, ಜ್ವಾಳ ತಗೊಂಡು ಬಂದಗಳೇ ಅವ ಅಂದ, ಹಿಂದ ನನ್ನನ್ನ ಮನೆಗೆ ಕರೆದು ನೀ ಅನ್ನ ದಾನ ಮಾಡಿದ್ದೀವ, ನಿನಗ ಮಕ್ಕಳ ಆಶೀರ್ವಾದ ಮಾಡಿದ್ನಿ, ಬಹಳ ಸಂತೋಷ ಆಯ್ತು, ಮಗು ಆಗೇದಿಲ್ಲ ಅಂದಾಗ, ಆಗೇದ್ರಿಯಪ್ಪ ನಿಮ್ಮ ಆಶೀರ್ವಾದದಿಂದ ಅಂದು ಮತ್ತು ಜೋಳಿಗೆಗೆ ಕೈ ಹಾಕಿದ. ಮತ್ತೊಂದು ಉತ್ತತ್ತಿ ಬಂತ್ರಿ. ಮೊದಲ ಭಕ್ತಿಯಿಂದ ಪಾದದ ಮ್ಯಾಲ ಬಿದ್ದ ಹತ್ತಿದ್ಲು, ಆವಾಗ ಒಂದು ಉತ್ತತ್ತಿ ಕೊಟ್ಟು ಮಗು ಆಶೀರ್ವಾದ ಮಾಡಿದ್ದ. ಎರಡನೇ ಬಾರಿಗ ಹೆಣ್ಮಗಳು ಕೇಳಲಿಲ್ಲ, ಊಟ ಕೊಡ್ಲಿಲ್ಲ, ಪೂಜಾ ಮಾಡ್ಲಿಲ್ಲ. ಆದರೂ ಕೂಡ ಅವನ ಜೋಳಿಗೆಯಿಂದ ಒಂದು ಏನ್ ಬಂತಂದ್ರೆ ಆ ಉತ್ತತ್ತಿ ಬಂತು. ಅದನ್ನ ತೆಗೆದ ಕೊಟ್ರಿ. ತಗೋವ, ಇದು ನಿನಗೆ ಎರಡನೆಯ ಮಗು ಆಗ್ತದಂತ ಆಶೀರ್ವಾದ ಮಾಡಿ ಹೋದ. ಮುಂದ ಹೆಣ್ಮಗಳು ಅದನ್ನ ತಗೊಂಡು ಹೋಗಿ ಮಾಡ್ನ್ಯಾಗ ಇಟ್ಟಳ್ರಿ. ಮೊದಲು ಎಷ್ಟು ಭಕ್ತಿ ಇತ್ತು, ಮಾಡ್ನ್ಯಾಗ ಇಟ್ಲು. ಅದಕ್ಕೆ ಹೇಳ್ತಾರ ಬಸವಣ್ಣನವರು, ಮುಂಜಾನೆಯ ಭಕ್ತಿ ಹಿತವೆನಿಸಿತ್ತು, ಮಧ್ಯಾಹ್ನದ ಭಕ್ತಿ ಕರಕಠಿಣವೆನಿಸಿತ್ತು. ಇದು ಕಾರಣ ಕೂಡಲ ಸಂಗಮ ದೇವ ನರಬಲ್ಲನಾಗಿ ವಲ್ಲ ನಮ್ಮ ಕೂಡಲ ಸಂಗಮ ದೇವ. ಮೊದ ಮೊದಲು ಲಿಂಗ ಭಕ್ತಿ ಹಿತವೆನಿಸಿತ್ತು. ಮೊದಲು ಮೊದಲು ಮುಂಜಾನೆ ಎದ್ದುಗಳೇ ಲಿಂಗ ಭಕ್ತಿ ಆನಂದದಿಂದ ಮಾಡ್ತಾರೆ. ಮುಂಜಾನೆಯ ಬಿಸಿಲು ಎಲ್ಲರಿಗೂ ಆನಂದ ಆಗ್ತದ. ಏನ ಇದನ್ನ ತಗೊಂಡ್ ಬೀಸ್ಕೋತಾರ್ರಿ, ಮುಂಜಾನೆ ಬಿಸಿಲು ಎಳಿ ಬಿಸಿಲು ಅಂತಾರ, ಜಳ ಆಗಂಗಿಲ್ಲ, ಅದು ಎಳಿ ಬಿಸಿಲು ಅಂತಾರ. ಮಧ್ಯಾಹ್ನ 12 ಒಂದಕ್ರಿ ಮಧ್ಯಾಹ್ನದ ಬಿಸಿಲು ಕರಕಠಿಣವೆನಿಸಿತ್ತು. ಇದು ಕಾರಣ ಕೂಡಲ ಸಂಗಮ ದೇವ ನರಬಲ್ಲನಾಗಿ ವಲ್ಲ ನಮ್ಮ ಕೂಡಲ ಸಂಗಮ ದೇವ. ಆವಾಗ ಆ ಹೆಣ್ಮಗಳು ಅಷ್ಟಕ್ಕ ಬಿಡ್ಲಿಲ್ರಿ, ಮಾಡ್ನ್ಯಾಗಿಟ್ಟು ಮಗ್ಗಲ ಮನಿಗೆ ಓಡಿ ಹೋದಳು. ಮಗ್ಗಲ ಮನಿಗೆ ಓಡಿ ಹೋಗಿ ಆ ಹೆಣ್ಮಗಳಿಗಂತ, ಯವ್ವ ಇವತ್ತ ನಮ್ಮ ಮನಿಗೆ ಒಬ್ಬ ಭಿಕ್ಷುಕ ಸಾಧು ಬಂದಿದ್ದ, ಒಂದು ಉತ್ತತ್ತಿ ಕೊಟ್ಟಾನ, ಅದನ್ನ ತಗೋ ಮಕ್ಕಳಕ್ಕ ಅಂತ ಹೇಳಿ ಉತ್ತತ್ತಿ ಕೊಟ್ಟಾನ, ಅದನ್ನ ತಗೊಳ್ಳೆ ಬ್ಯಾಡ ಅಂತ ಮಗ್ಗಲ ಮನೆ ಆಕಿನ ಕೇಳಿದಳ್ರಿ. ಫಸ್ಟ್ನೇದ್ರಿ ಭಕ್ತಿಯಿಂದ ತಗೊಂಡಿದ್ಲು, ಮಗು ಆಗಿತ್ತು. ಎರಡನೇದಕ್ಕ ಮಗ್ಗಲ ಮನಿಗ್ ಹೋಗಿ ಕೇಳಿದ ಆಕೆ ಮಗ್ಗಲ ಮನೆ ಯಾಕ ಅಂದಳ್ರಿ. ಏನಾದರೂ ಘಟನೆಗಳನ್ನು ಕೇಳ್ಬೇಕಾದ್ರ ಅವ್ರು ಶಾನ್ಯಾರ್ ಇರ್ಬೇಕು, ದೊಡ್ಡವ್ರ ಇರ್ಬೇಕು, ಅವ್ರನ್ನ ಕೇಳ್ಬೇಕ್ರಿ. ಮತ್ ಬುದ್ಧಿಗೇಡಿಗಳನ್ನ ಕೇಳಿದ್ರೆ ಏನ್ ಹೇಳ್ತಾವ? ಆಕೆಂದು ಎಂತಾವ್ ಇದ್ದವ, ಯಾವ ಕೆಂಪ ಅಂಗಿ ಹಾಕಿದ್ದ, ಗಡ್ಡ ಬಿಟ್ಟಿದ್ದ, ಕೈಯಾಗ ಬೆತ್ತಿತ್ತು, ತಾಣ ಉತ್ತತ್ತಿ ಕೊಟ್ಟ ತಗೋ ಅಂದಾನ ಅಂದ್ಲ. ಯವ್ವ ತಗೋಬೇಡದನ ಅಂದ್ಲಾಕಿ. ಯಾಕ ಅಂದ್ಲಾಕಿ, ಅವು ಏನ್ ಹೆಂಗಿರ್ತಾವ ಗೊತ್ತಿಲ್ಲ, ಏನಾರ ಮಾಟ ಮಂತ್ರ ಮಾಡಿ ನಿನ್ ತಗೊಂಡ್ ಹೋದ್ರೆ ಏನ್ ಮಾಡಾಕಿ? ಆಕೆ ಅಂದ್ಲು, ಅದು ಮಾತು ಕರೇನ ಯವ್ವ ಅಂತ ತಿಳ್ಕೊಂಡು ಬಂದ ಆ ಉತ್ತತ್ತಿ ಏನು ಮಾಡಿಲ್ಲ ಅಂದ್ರೆ ಹಿಂದ ಹಿತ್ತಲದಾಗ ತಿಪ್ಪ್ಯಾಗ ಹಿಂಗ ಒಗದ್ ಬಿಟ್ಟಳ್ರಿ. ಅದು ತಿಪ್ಪ್ಯಾಗ ಬಿತ್ತದು, ತಿಪ್ಪ್ಯಾಗ ಬಿತ್ತು, ಮುಂದ್ ಹೋತು. 12 ವರ್ಷ ಆತ್ರಿ ಇದು. 12 ವರ್ಷದ ಮೇಲೆ ಆ ಮಹಾತ್ಮ ಮತ್ ಬಂದ, ಮೂರನೆಯ ಬಾರಿಗೆ ಬರ್ತಾ ಇದ್ದಾನೆ. ಬಂದ್ ಭಿಕ್ಷಾಂದೇಹಿ ಅಂದ. ಹೆಣ್ಮಗಳು ಒಂದು ಜ್ವಾಳ ರೊಟ್ಟಿ ತಗೊಂಬರಾಕತ್ತಿದ್ಲು. ಬ್ಯಾಡವ, ಭಿಕ್ಷಾ ಬ್ಯಾಡ ನನಗ. ಮತ್ತೇನು ಭಿಕ್ಷಾ ನೀಡಲ್ರಿ? 12 ವರ್ಷದ ಹಿಂದೆ ಎರಡನೆಯ ಬಾರಿ ಬಂದಾಗ ನಿನಗೊಂದು ಉತ್ತತ್ತಿ ಕೊಟ್ಟಿದ್ನಿ. ಆ ಉತ್ತತ್ತಿಯನ್ನ ನೀ ಸ್ವೀಕಾರ ಮಾಡಿದಾಗ ಗಂಡು ಮಗು ಹುಟ್ಟಿರ್ತದ. ಆ ಎರಡನೇ ಗಂಡು ಮಗುವನ್ನ ನನ್ನ ಜೋಳಿಗೆಗೆ ಹಾಕು ಅಂದಳು. ಯಾವ್ದಯಪ್ಪ ಎಂದ್ ಕೊಟ್ಟಿದ್ದ ಉತ್ತತ್ತಿ ಅಂದಳ್ರಿ. 12 ವರ್ಷದ ಮೇಲೆ ಏನ್ ನೆನಪಿರ್ತದ? ಎಂದ್ ಕೊಟ್ಟಿದ್ದಿ ಅಂದಗಳೇನ ಸಿಟ್ಟು ಬಂತವ. ಮೊದಲು ನೀ ಬೇಡಿದಾಗ ಕೊಟ್ಟಿದ್ನಿ, ಒಂದು ಮಗು ಆಯ್ತು. ಎರಡನೇ ಬಾರಿ ಕೊಟ್ಟಿನಿ, ಆ ಮಗು ತಂದು ನಾನು ಉಡೇದಾಗ ಹಾಕು. ಆವಾಗ ನನಗ್ ನೆನಪಿಲ್ಲ, ನಾ ಕೊಟ್ಟಿನಿ. ಆ ಎರಡನೇ ಮಗು ನನ್ನ ಜೋಳಿಗೆಗೆ ಹಾಕು, ನನಗ್ ನೆನಪಿಲ್ಲ. ಎರಡೂ ಒದರಾಡಕತ್ತಿದು. ಓಣ್ಯಾನ ಮಂದಿ ಬಂದ್ರಿ. ಓಣ್ಯಾನ ಮಂದಿ ಬಂದ್ರು. ಏನಾಯ್ತು ಅಂದಗಳನ, ಹಿಂಗಿಂಗ ನಾ ಎರಡನೇ ಬಾರಿ ಉತ್ತತ್ತಿ ಆಶೀರ್ವಾದ ಮಾಡೀನಿ, ಆ ಮಗು ಎಲ್ಲದ ನನ್ನ ಜೋಳಿಗೆಗೆ ಹಾಕ್ರಿ, ಜೋಳಿಗೆಗೆ ಹಾಕ್ರಿ ಅಂದಾಗ ಹೆಣ್ಮಗಳನ್ನ ಕೇಳಿದ್ರು. ಇಷ್ಟು ಮಂದಿ ಕೂಡ್ಯದ, ಇನ್ನು ಸುಳ್ಳು ಹೇಳಬಾರದು ಅಂತ ತಿಳ್ಕೊಂಡ ಆ ಹೆಣ್ಮಗಳು, ನಾ ಅದನ್ನ ತಗೊಂಡಿಲ್ರಿ, ಹಿಂದ್ ಒಗದೀನಿ ತಿಪ್ಪ್ಯಾಗ ಅಂದ್ರು. ಆವಾಗ ಈ ಸಾಧು ಸುಳ್ಳು ಹೇಳ್ತಾನ ಕರೆ ಹೇಳ್ತಾನ ತಿಳ್ಕೊಂಡು, ನೀವು ಕೊಟ್ಟದ್ ಕರೆ ಐತೆ ಸುಳ್ಳು ಐತೆ ಅಂತ ಕೊಟ್ಟೀನಿ ಕೊಟ್ಟೀನಿ, ಬೇಕಾರ ಎಲ್ಲಿ ಒಗದಾಳ ಅಲ್ಲಿ ಹಡ್ರಿ ಅಂದ್ರೆ.
ಎಲ್ಲಿ ಒಗದಾಳ ಅಲ್ಲಿ ಹಡ್ರಿ ಅಂದ್ರ ಅವ್ರ 4 ಮಂದಿ ತಗೊಂಬಂದ್ ಹಿಂದ ತಿಪ್ಪ್ಯಾಗ ಹಡ್ಕೋತ ಹಡ್ಕೋತ ಒಂದ್ 4-5 ಫೂಟ್ ಹೋದ್ರಿ. ಅಲ್ಲಿ ಕಸ ಕಡ್ಡಿ ಒಕ್ಕೋಂತ ಬಂದಿದ್ರು. ಒಂದ್ 4-5 ಫೂಟ್ ಹಿಂಗ ಹೋಳ ಮಾಡಿದ ತಕ್ಷಣ 12 ವರ್ಷದ ಗಂಡು ಮಗು ಪದ್ಮಾಸನ ಹಾಕೊಂಡು ತಿಪ್ಪ್ಯಾಗ ಕುಂತಿತ್ತಂತ. ತಿಪ್ಪ್ಯಾಗ ಆಶ್ಚರ್ಯ ಆಗ್ತದ. ಆ ಮಹಾತ್ಮರಂತಾರ, ನನ್ನ ತಪಸ್ಸಿನ ಶಕ್ತಿಯನ್ನ ದಾರೆ ಎರೆದು ನಿನಗ ಮಗು ಕೊಟ್ಟಿದ್ನಿ, ಬುದ್ಧಿಗೇಡಿ, ಏನ್ ಉಂಡು ತಿಂದು ಹುಟ್ಟು ಸಾವುಗಳಿಗೆ ಸಿಕ್ಕು ಒದ್ದಾಡುವ ಮಗುವಿಗೆ ಜನ್ಮ ಕೊಟ್ಟಿ ಒಂದೇದ್ದು. ಎರಡನೇದ್ದು, ಲೋಕದಲ್ಲಿ ಸೂರ್ಯ ಚಂದ್ರರು ಎಲ್ಲಿಯವರೆಗೆ ಇರ್ತಾರಲ್ಲ ಅಲ್ಲಿಯವರೆಗೆ ನಿನ್ನ ಮನೆಯ ಕೀರ್ತಿ ಬೆಳಗ್ತಾ ಇತ್ತು. ಲೋಕವನ್ನ ಉದ್ಧಾರ ಮಾಡುವ ಒಬ್ಬ ಜ್ಞಾನಿ ನಿನ್ನ ಹೊಟ್ಟೆಯಾಗ ಹುಟ್ಟಿ ಬರ್ತಿದ್ದ. ಹುಚ್ಚಿ, ನೀ ಒಗದು ತಪ್ಪು ಮಾಡಿದಿ ಅಂತೇಳಿ ಮಹಾತ್ಮ ಆಕಿನ ಬೈದು ತನ್ನ ಕಮಂಡಲದೊಳಗಿನ ನೀರನ್ನ ಆ ಕೂಸಿಗೆ, ತಿಪ್ಪಿ ಒಳಗಿರ್ತಕ್ಕಂಥ ಕೂಸಿಗೆ ಗೊಜ್ಜೆ ಅದನ್ನ ಅಲ್ಲೇ ಏನ್ ಮಾಡದಂದ್ರ ಸಮಾಧಿ ಮಾಡಿ ಕೆಶಿಂದ ಹೋದ. ನೀರು ಗೊಜ್ಜೆ ಅದನ್ನ ಇಲ್ಲದಂಗ ಮಾಡಿ ಹೋದ ಅಂತ ಬರ್ತದ. ಅದಕ್ಕ ನಂಬಿಕೆಯನ್ನ ಕಳ್ಕೋಬಾರ್ದಂತ. ಸಂತರು ಶರಣರು ಮಹಾತ್ಮರು ಅವರು ಪ್ರತ್ಯಕ್ಷ ದೇವರದಾರ. ದೇವರು ನಿಮ್ಮ ಜೋಡಿ ಮಾತಾಡಂಗಿಲ್ಲ, ಮಾತನಾಡುವಂತ ಮಹಾತ್ಮರಿಗೆ ಅದು ಅವರ ಆಶೀರ್ವಾದವನ್ನ ಪಡೆಯಲಿಕ್ಕೆ ನಮ್ಮದು ಯೋಗ್ಯವಾಗಿರುವಂತಹ ಪುಣ್ಯ ಅನ್ನತಕ್ಕಂಥದ್ದು ಬೇಕು ಅಂತ ಹೇಳಿ ಹೇಳ್ಕೊಂಡು ಬರ್ತಾರ. ಅದಕ್ಕ ಮದುವೆ ಅಂದ್ರ ಮದುವೆ ಕಾರ್ಯಕ್ರಮ ಅಂದ್ರೆ ಇದು ಎಲ್ಲಾರ ಮನೆ ಒಳಗ್ ನಡೆಯೋದಂತ. ಅದಕ್ಕ ಮದುವೆ ಅಂತಂದ್ರೆ, ಮಧು ಅಂದ್ರೆ ಏನ್ರಿ? ಮದುವೆ ಅಂದ್ರೆ ಏನ್ರಿ? ಮಧು ಅಂದ್ರೆ ಸಿಹಿ ಅಥವಾ ಜೇನು ರೀ. ಅದಕ್ಕ ಮದುವೆ ಅಂತ ಹೆಸರಿಟ್ಟಾರ ನೋಡದ. ಮಧು ಅಂದ್ರೆ ಜೇನ, ಸಿಹಿ ಆಗಿರ್ತಕ್ಕಂಥ. ವೇ ಅಂದ್ರೆ ಮೂರ್ ಮಕ್ಕಳಾಗ ನಾವ್ಯಾ ಸಾಕ ಯಪ್ಪ ಪುಣ್ಯಾತ್ಮ, ಹೌದಿಲ್ರಿ? ಇದಕ್ ಮದುವೆ ಅಂತಾರ ನೋಡು. ಮೊದಲ ಬೇಕಣಿಸೆ ನಂತರ ಸಾಕ ಅನ್ನೋದಕ್ಕೆ ಏನಂತಾರ ಅಂದ್ರ ಮದುವಿ ಅಂತ ಕರುತಾರ ನೋಡು. ಇಂತಹ ಮದುವೆ ಸಮಾರಂಭ ಎಡಕ ಯಾಕ ನಿಂದ್ರಸ್ತಾರ ಅಂತ ಕೇಳಿದ್ರ, ಹೆಣ್ಮಗಳನ್ನ ಎಡಗಡೆ ಯಾಕ ನಿಂದ್ರಸ್ತಾರ ಅಂತ ಕೇಳಿದ್ರೆ, ಈ ಎಲ್ಲರಿಗೂ ಹೃದಯ ಯಾ ಕಡೆ ಇರ್ತದ್ರಿ? ಹೃದಯ ಎಲ್ಲಿರ್ತದ್ರಿ? ಎಡಗಡೆ ಇರ್ತದ. ಆ ಹೆಣ್ಮಗಳು ಮದುವೆ ಮಾಡ್ಕೊಳಕ್ ಬಂದಿರತಕ್ಕಂತ ಹೆಣ್ಮಗಳನ್ನ, ಹುಡುಗಿಯನ್ನ, ಕನ್ಯಾಮಣಿಯನ್ನ ಆಕಿ ಏನ್ ಮಾಡ್ತಾಳಂದ್ರೆ ಮನಿ ಬಿಟ್ಟು, ತಂದೆ ತಾಯಿಗಳನ್ನ ಬಿಟ್ಟು, ಅಣ್ಣತಮ್ಮರನ್ನ ಬಿಟ್ಟು, ಓಣಿಯಲ್ಲಿರುವ ಗೆಳತಿಯರನ್ನ ಬಿಟ್ಟು, ಊರನ್ನ ಬಂಧು ಬಾಂಧವರನ್ನ ಬಿಟ್ಟು ಮದುವೆ ಆದ ತಕ್ಷಣ ಮನಿಗ್ ಗಂಡನ ಮನೆಗೆ ಬರ್ತಾಳ್ರಿ ಬ್ಯಾರೆ ಊರಿಗೆ. ಇಷ್ಟೆಲ್ಲಾ ನಿನ್ನ ಬಂಧು ಬಾಂಧವರು ಸಂಬಂಧಿಕರನ್ನ ಬಿಟ್ಟು ಇವತ್ತು ನನ್ನ ಜೋಡಿ ನೀ ಮದ್ವಿ ಬರಾಕತ್ತಿ ಅಂದ ಬಳಕ ನಿನ್ನ ಎಡಕ ನಿಂದಿರ್ಸಿಗೋತೀನಿ ಅನ್ನೋ ಅರ್ಥ ಏನಂದ್ರೆ, ನಿನಗ ಅಲ್ಲೇ ಇಲ್ಲೇ ಜಾಗ ಕೊಡಂಗಿಲ್ಲ, ಎಲ್ಲಿ ಹೃದಯ ಐತಲ್ಲ ಆ ಹೃದಯದೊಳಗ ನಿನಗ ಸ್ಥಾನ ಕೊಡ್ತೀನಿ ಅಂತ ಎಡಕ ನಿಂದಿರ್ಸಿಗೋತಾನಂತ. ಹೃದಯದಾಗ ನಿನಗ ಸ್ಥಾನ ಅಂತ ಎಡಗಡೆ ನಿಂದಿರ್ಸಿಗೊಂತಾನ. ಹೌದಿಲ್ರಿ? ಆಮ್ಯಾಲೆ ಅಕ್ಷತಾ ಸಮಾರಂಭ ಮುಗೀತದ. ಅಕ್ಷತೆ ಮುಗೀತದ, ಹೆಣ್ಮಗಳನ್ನ ಹುಡುಗಿಯನ್ನ ಕರಿಯಾಕ ಬರ್ತಾರ. ಕರ್ಕೊಂಡು ಗಾಡ್ಯಾಗ ಹೋಗಿ ಸೀದಾ ಮನಿಗ್ ಕರ್ಕೊಂಡು ಹೋಗಂಗಿಲ್ರಿ. ಆ ಊರಾಗಿರುವಂತ ಪ್ರಸಿದ್ಧ ದೇವ್ರ ಗುಡಿಗೆ ಕರ್ಕೊಂಡು ಹೋಗ್ತಾರ. ದೇವ್ರ ಗುಡಿಗೆ ಕರ್ಕೊಂಡು ಹೋದಾಗ ಅಲ್ಲಿ ಅತ್ತಿ ಮಾವ ಬಂದು ಆ ದೇವ್ರಿಗೆ ದೀಪ ಹಚ್ತಾರ್ರಿ ಮೊದಲು. ಯಾರ ಕೈ ಅಂದ್ರ ಆ ಹುಡುಗಿ ಕೈಲೆ, ಸೊಸೆ ಕೈಲನ ದೀಪ ಹಚ್ಚಿಸ್ಬೇಕ್ರಿ. ಯಾಕಂತ ಕೇಳಿದ್ರೆ, ಈ ಊರಿನಲ್ಲಿ ಇನ್ನ ನಾನು ಈ ಊರೊಳಗ ನಾ ಕಾಯಂ ಇರುವಂತಹ ಊರಿನ ಸೊಸೆ ಅದೀನಿ, ಯಾವುದೇ ದುಃಖಗಳು ಬಾರದೆ ಈ ಏನು ಜ್ಯೋತಿಯನ್ನ ನಿನ್ನ ಮುಂದೆ ಹಚ್ತೀನಲ್ಲ, ಹಂಗ ಬೆಳಕಿನಲ್ಲಿ ನನ್ನ ಇಡು ಅಂತೇಳಿ ಮೊದಲನೆಯ ದೀಪ ಊರಾನ ದೇವರಿಗೆ ಹಚ್ಚಿ ಆ ಹೆಣ್ಮಗಳನ್ನ ಕರ್ಕೊಂಡು ಹೋಗ್ತಾರೆ ಮನೆಗೆ. ಮನೆಗೆ ಕರ್ಕೊಂಡು ಹೋದಗಳೇ ಹಂಗ ಒಳಗ್ ಹೋಗಂಗಿಲ್ರಿ. ಏನ್ ದಡಗ್ಗನ ಹೊಕ್ಕಿರಿ? ಈಗೆಲ್ಲ ಹೇಳೋದು ಕಷ್ಟನ ರೀ. ಈಗ ಮೊದಲ 6 ತಿಂಗಳ ಫೋನ ಹಲೋ ಹಲೋ ದೊಡ್ಡ ಸಮಸ್ಯೆ ರೀ. ಗಟ್ಟಿಯಾಗಿ ಬಾಳ ದಿನ ಬಿಡಬಾರ್ದಂತ ಹುಡುಗ ಹುಡುಗಿನ. ಮೊನ್ನೆ ಅಲ್ಲಿ ನಮ್ಮ ಊರಾಗ ಒಂದ್ ಹುಡುಗ ದೊಡ್ಡ ಸಾವ್ಕಾರ ಮಗ ರೀ, ಅವ ಗಟ್ಟಿ ಆಗ್ಯದ್ರಿ, ಎಂಗೇಜ್ಮೆಂಟ್ ಆಗ್ಯದು, ಒಂದ್ 6 ತಿಂಗಳ ಮದುವೆ ಲೇಟ್ ಆಗ್ಯದ. 6 ತಿಂಗಳ ಮದುವೆ ಲೇಟ್ ಆಗನ ಕೈಯಾಗ ಒಂದ್ ತೊಲಿ ಉಂಗ್ರ ಇತ್ತತ್ರಿ. ಅದು ಒಂದ್ ತೊಲಿ ಉಂಗ್ರದ. ಮುಂದ ಅದ್ 6 ತಿಂಗಳಾಗನ ಉಂಗ್ರನ ಇಲ್ಲ ಆಗ್ಯದ್ರಿ. ಅದು ಕೈಯಾಗ ಉಂಗ್ರನ ಇಲ್ಲ ಅಂದಾನ. ಅವ್ ತಂದೆ ತಾಯಿ ಕೇಳಿದ್ರಂತ್ರಿ, ಏ ಎಲ್ಲೋ ಉಂಗ್ರ ಎಲ್ಲಿ ಹೋಗ್ಯದ, ಒಂದ್ ತೊಲಿ ಇತ್ತು ಕೈಯಾಗ ಎಲ್ಲಿ ಹೋಗ್ಯದ? ಏ ಏನ್ ಮಾಡ್ತಿ ಬಿಡ್ಬೇ, ಅದನ್ನೇನ್ ಕೇಳ್ತಿ ಅನ್ನಂತ. ಏ ಎಲ್ಲಾರ ಹೋಗ್ಯದ ಹೇಳು ಅಂದಗಳನ ಅವ ಅಂದಂತ್ರಿ, ಏನ ನನ್ನ ಹೆಂಡತಿ ಆಗ ಕತ್ತಾಳಲ್ಲ, ಆಕಿಗೆ ಒಂದು ಫೋನ್ ಕೊಡಿಸಿ ಕರೆನ್ಸಿ ಹಾಕಿ ಹಾಕಿ ಒಂದ್ ತೊಲಿ ಉಂಗ್ರನ ಹೋಗೈತೆ ಅಂದತ್ ಮಾತಾಡಕರಿ. ಎಟ್ಟರ ಮಾತು ಏನ್ ಗೊಬ್ಬರ ಅಂಗಡಿ ಐತಿ ಇವ್ರದು? ಏನು ಇಲ್ರಿ, ಇನ್ನ ಬಂದೇ ಇಲ್ಲ ಹೆಣ್ಮಗಳು. ಬರೇ ಕರೆನ್ಸಿ ಹಾಕುದು ಮಾತಾಡಕ ಅರ್ಧ ತೊಲಿ ಬಂಗಾರ ಹೋಗ್ಯದಂತ ನೋಡ್ರಿ. ಅದಕ್ಕೆ ಗಟ್ಟಿಯಾಗನ ಬಾಳ ದಿನ ಬಿಡಬಾರ್ದು, ಅಕ್ಕಿ ಕಾಳು ಹಾಕಿ ಬಿಡುದು ಒಂದ್ ಬಾಳ ದಿನ. ಸುಳ್ಳ ಊಟ ಆತನು ನೀರ್ ಆತನು ಏನ್ ಮಾಡು ಸಬ್ರಿ ಅದು, ಹೌದಿಲ್ರಿ? ಬರೇ ಮಂಡ ಮಾತಾಡುದು ಸಂಚನ.
ಹಂಗ ಹೆಣ್ಮಗಳು ಬಂದ್ಲು ಅಂದ್ಗಳೇ ಒಮ್ಮೆಗೆ ಮದುವೆ ಆದಗಳೇ ಒಮ್ಮೆ ಒಳಗ್ ಕರ್ಕೊಳಂಗಿಲ್ಲ, ಬಾಕಲದಾಗ ನಿಂದ್ರಿಸ್ತಾರೆ. ಬಾಕಲದಾಗ ನಿಂದಿರ್ಸ ಒಂದ್ ಮಳಿ ಬಡಿತಾರ ಹೊಸಲಿಗೆ. ಇವ್ರಾಗ ಬಡಿತಾರ ಇಲ್ಲ ಗೊತ್ತಿಲ್ಲ ನನಗ್, ಬಡಿತಾರಲ್ರಿ? ಹೊಸಲಿಗೆ ಒಂದು ಮಳಿ ಬಡಿತಾರ ಎಲ್ಲಾ ಸಮಾಜದಾಗ, ಅದು ಒಬ್ರೇ ಅಲ್ಲ. ಆ ಹೆಣ್ಮಗಳನ್ನ ನಿಂದಿರ್ಸ ಒಂದ್ ಮಳಿ ಪೂರ ಅದ್ರ ತಲಿ ಮುಣುಗುತನ ಹೊಡಿಯತ್ತಾರ. ತಲಿ ಆ ಮಳಿ ತಲಿ ಮುಣುಗುತಾನ ಸುತ್ತಿಗಿಲೆ ಹೊಡಿತಾರ್ರಿ, ಅದು ಸಾಪಾಗ್ತದ. ಅದು ಕಾರಣ ಏನು ಅಂತ ಕೇಳಿದ್ರೆ, ಈ ಮೊಳೆಯನ್ನ ಈ ಹೊಸಲಿ ಮ್ಯಾಲ ಬಡದ ಅದ್ರ ತಲಿ ಹೆಂಗ ಮುಳುಗ್ಯದಲ್ಲ, ಇವತ್ತು ಏನ್ ಈ ಪಾದ ಮನಿ ಒಳಗಿಡ್ತೀನಲ್ಲ, ಇಂದಿನಿಂದ ನನ್ನ ಆಯುಷ್ಯ ಮುಗಿಯುವವರಿಗೆ ನನ್ನ ತಲಿ ಈ ಮನಿ ಒಳಗ ಮುಳುಗಲಿ ಅಂತೇಳಿ ಮೊಳೆಯನ್ನ ಬಡಿತಾ ಇದ್ದಾರೆ. ಆ ಮಳಿ ತಲಿ ಮುಳುಗಿದಂಗ ನನ್ನ ತಲಿ ಈ ಮನೆಯಲ್ಲೇ ಹೋಗ್ಲಿ ಅನ್ನುವಂತ ಉದ್ದೇಶ. ಎರಡನೇದ್ದು, ಒಂದಿವ್ಸ ಅಕ್ಕಿ ತುಂಬಿ ಬೆಲ್ಲ ಇಟ್ಟು ಆ ಹೆಣ್ಣುಮಗಳ ಬಲಗಾಲಿನಿಂದ ನುಗ್ಗಿಸ್ತ, ಒದಿಯುದಲ್ರಿ ಅದನ್ನ, ನುಗ್ಗಿಸುದು ಅದನ್ನ, ಒದಿ ಒದಿ ಅಂತಿರ್ತಾರ ಅವ್ರು, ಒದಿಯುದಲ್ಲ ಅದನ್ನ. ಅಂದ್ರೆ ಯಾವ ನಡೆಯಲಿಕ್ಕೆ ಬಂದಿರತಕ್ಕಂತ ಹೆಣ್ಣುಮಗಳ ಕಾಲೊಳಗ ಅಣ್ಣ ಇರ್ತದ, ಅಲ್ಲಿ ಒಂದು ಅಣ್ಣದ ಗೆರಿ, ಅದನ್ನ ಏನು ಮಾಡುದು ಅಂದ್ರೆ ಬಳ್ಳಿನಿಂದ ಹಿಂಗ ನುಗ್ಸುದ್ರಿ ಅದನ್ನ. ಆ ಕಾಳುಗಳನ್ನ ಪಂಚಧಾನ್ಯಗಳನ್ನ ಅದ್ರೊಳಗ ಹಾಕಿರ್ತಾರ. ಅದನ್ನ ಚೆಲ್ಲುವ ಉದ್ದೇಶ ಮನಿಯೊಳಗೆ ಏನಂದ್ರೆ, ಈ ಅಂತಿರ್ತಾರ ನೋಡು, ಅದ್ರ ಬಾಯಾಗ ಮಣ್ಣು ಹೋಗ್ಲಿ ಅಂದ್ ನಮ್ಮ ಮನಿಗೆ ಬಂದು ಕಾಲಿಟ್ಟದ ಅಂದಿನಿಂದ ಹೊಲನ ಬೆಡಿವಲ್ಲ ಅಂತ. ಅದಕ್ಕ ಹಂಗ ಅಣಬಾರ್ದಂತ ತಿಳ್ಕೊಂಡು ಇಂದಿನಿಂದ ಈ ಮನೆಯವರೆಗೆ ನನ್ನ ಪ್ರಾಣ ಇರುವವರಿಗೆ ಅನ್ನಪೂರ್ಣೇಶ್ವರಿಯ ಕೊರತೆ ಆಗಬಾರದು ಅಂತ ತಿಳ್ಕೊಂಡ ಆ ಪಂಚಧಾನ್ಯಗಳನ್ನ ಆ ಕಾಲಿನಿಂದ ನುಗ್ಗಿಸಿ ಒಳಗ ಬರ್ತಾ ಇದ್ದಾರೆ. ಅದಕ್ಕೆ ಮೊದಲ ಇದನ್ನ ಮಾಡ್ತಿದ್ರು, ಏನಂದ್ರೆ ಬೀಸುಕಲ್ಲು ಪೂಜಾ, ಒಳಕಲ್ಲು ಬೀಸುಕಲ್ಲು ಪೂಜಾ ಅಂತ ಮಾಡ್ತಿದ್ರು. ಇನ್ನು ಅವನ್ನ ಅದಂಕರ ಇನ್ನು ಮಂದಿಗೆ ಗೊತ್ತಾಗಂಗಿಲ್ಲ, ಅದನ್ನ ಮ್ಯೂಸಿಯಂನ್ಯಾಗ ಇಟ್ಟ ಇನ್ನು ಮುಂದೆ ಟ್ರೈನಿಂಗ್ ಕೊಡ್ಬೇಕ್ರಿ. ಇದು ಮೊದಲು ಬೀಸುವ ಕಲ್ಲು, ಇದು ಕುಟ್ಟುವ ಕಲ್ಲು ಅಂತ ಇನ್ನು ಟ್ರೈನಿಂಗ್ ಕೊಡ್ಬೇಕ್ರಿ. ಯಾಕಂದ್ರ ಅವೆಲ್ಲ ಹೋಗ್ಯಾವ. ಈಗ ಅದ್ರ ಬದ್ಲಿ ಮೊನ್ನೆ ಒಂದ್ ಮನೆ ಲಗ್ನಕ್ಕೆ ಹೋಗಿದ್ವಿ ನಾವು, ಹೋಗಿದ್ವಿ. ಅಲ್ಲಿ ಏನ್ ಮಾಡಿದ್ರಂದ್ರೆ ಈ ಗ್ರೈಂಡರ್ ಇಟ್ಟು ಅದನ್ನ ಬರ್ರ ಅಂತ ಚಾಲು ಮಾಡಿ ಗಂಡ ಹೆಂಡತಿನ ಅದ್ರ ರೌಂಡ್ ಸುತ್ತಿಸ್ಬಿಟ್ರ ಅವ್ರು. ಮುಗದ ಮುಗದ ಹೋಗೈತಿ, ಏನ್ ಮಾಡಕ್ಕಾಗತ್ತೆ, ಅವ ಬಂದಾಗ. ಆ ಬೀಸು ಕಲ್ಲು ಪೂಜೆ ಮಾಡ್ತಾರ ಯಾಕಂತ ಕೇಳಿದ್ರೆ, ಆ ಬೀಸು ಕಲ್ಲು ಒಂದು ಸೂಚನೆಯನ್ನ ಮಾಡ್ತದಂತ ಸತಿಪತಿಗಳಿಗೆ. ಯಾವ ಬೀಸುವ ಕಲ್ಲಿನೊಳಗ ಏನ ಕಾಳು ಹಾಕ್ತಾರಲ್ಲ, ಕಾಳುಗಳು ಹೋಗಿ ಹಿಟ್ಟಾಗಿ ರೊಟ್ಟಿಯಾಗಿ ಇನ್ನೊಬ್ಬರು ಹೊಟ್ಟಿ ಹೆಂಗ ತುಂಬತದಲ್ಲ, ಅದೇ ರೀತಿ ಅದು ಹೆಂಗ ಸಮುದ್ರನು ಕೂಡ ಕಾಳಾಗಿ ಹಿಟ್ಟಾಗಿ ರೊಟ್ಟಿಯಾಗಿ ಇನ್ನೊಬ್ಬರ ಹೊಟ್ಟಿ ತುಂಬುವವರೆಗೂ ಹೆಂಗ ಸಹನ ಮಾಡ್ಕೊಂತದಲ್ಲ, ಅದೇ ರೀತಿ ನನ್ನ ಜೀವನದಲ್ಲಿ ಸಹನ ಮಾಡಿಕೊಳ್ಳುವ ಗುಣವನ್ನ ಕೊಡು ಅಂತೇಳಿ ಅದು ಬೀಸುಕಲ್ಲು ಪೂಜಾರಿ. ಅದು ಎರಡನೇದ್ದು ಒಳಕಲ್ ಪೂಜೆ ಅಂದ್ರೆ ಅದಕ್ಕೆ ಒಳಕಲ್ ಪೂಜೆ ಮಾಡ್ತಾರೆ. ಕಾರಣ ಏನು ಅಂದ್ರೆ, ಆ ತೆನಿಗಳನ್ನ ಹಾಕಿ ಕುಟ್ಟಿದಾಗ ಆ ಸುಂಕ ಅದು ಹೊಲಸು ಹೋಗಿ ಗಟ್ಟಿಗಾಳ ಹೆಂಗ ಬರ್ತಾವಲ್ಲ, ನನ್ನ ಹೃದಯದಲ್ಲಿ ಇಲ್ಲಿಯವರೆಗೆ ಏನಾದರೂ ದುರ್ಗುಣಗಳಿದ್ರ ಆ ಕುಟ್ಟಿದಾಗ ಸುಂಕ ಹೋಗಿ ಪವಿತ್ರವಾಗಿರುವ ಜೋಳ ಹೆಂಗ ಬರ್ತಾವಲ್ಲ, ನನ್ನ ಬಾಯಿಯಿಂದ ಬೆಲೆಯುಳ್ಳಂತಹ ಮಾತುಗಳು ಈ ಮನಿಯೊಳಗೆ ಬರ್ಲಿ ಅಂತ ಹೇಳಿ ಅದು ಒಳಕಲ್ಲ ಪೂಜಾ ಅಂತ ಬರ್ತದ್ರಿ. ಇದು ನಿಯಮಗಳು. ಹಿಂಗೆಲ್ಲ ಮಾಡಿಕೊಂಡು ಬಂದು ಆ ಹೆಣ್ಣು ಮಗಳನ್ನ ಗಂಡನ ಮನೆಯೊಳಗ ನಡಿಲಿಕ್ಕೆ ಹಚ್ತಾ ಇದ್ದಾರೆ. ನಡಿಲಿಕ್ಕೆ ಹಚ್ಚುದಂದ್ರ ತಾಯಿಯ ಪಾತ್ರ ಬಾಳದರಿ. ಗಂಡನ ಮನೆಗೆ ಕಳಿಸುವಾಗ ತಾಯಿಯ ಪಾತ್ರ ಬಹಳ ದೊಡ್ಡದದ. ಅದಕ್ಕೆ ತಾಯಿ ಒಂದು ಜಾನಪದದಲ್ಲಿ ಹೇಳ್ಕೊಂತ ಬರ್ತಾಳ, ಗಂಡನ ಮನೆಗೆ ಹೋಗುವ ನನ್ನ ಮಗಳೇ, ಇಲ್ಲಿಯವರೆಗೆ 11 ಹೇಳೇನೆ, ಇನ್ನೊಂದು ಮರ್ತೀನಿ ಅಂತ. ಇಲ್ಲಿಯವರೆಗೆ ನಿನಗೆ 11 ಹೇಳ್ಕೊಂತ ಬಂದಿನಿ, ಇನ್ನೊಂದು ಮಾತನ್ನ ಮರ್ತೀನಿ, ಅದು ಅತ್ತಿ ಮಾವರಿಗೆ ಎದುರುತ್ತರವ ಕೊಡಬ್ಯಾಡ ನನ್ನ ಮಗಳೇ ಅನ್ನೋದು ಎಂತ ಮಾತು. ಇಲ್ಲಿಯವರೆಗೆ ನಿನಗೆ ಏನೇನು ಹೇಳಿ ನನಗೆ ಗೊತ್ತಿಲ್ಲ, ಆದರೆ ಇನ್ನ ಮ್ಯಾಲ ಅತ್ತಿ ಮಾವರಿಗೆ ಎದುರುತ್ತರವ ಕೊಡಬ್ಯಾಡ ನನ್ನ ಮಗಳೇ. ಒಂದು ವೇಳೆ ನೀ ಕೊಟ್ಟಿ ಅಂತಂದ್ರ ತಂದೆ ತಾಯಿಯ ಮನೆಗೆ ಅಪಕೀರ್ತಿ ಬರ್ತದ ಅಂತೇಳಿ ತಾಯಿ ಹರಿಸಿ ಕಳಿಸ್ತಾ ಇದ್ದಾಳ್ರಿ. ಅದಕ್ಕೆ ತಾಯಿ ಮಾತುಗಳನ್ನ ಕೇಳ್ಕೋಬೇಕು. ತಾಯಿ ಸಾಮಾನ್ಯವಾಗಿರುವಂತಹ ವಸ್ತು ಅಲ್ಲ, ಅದು ದೊಡ್ಡ ಪವಿತ್ರವಾಗಿರುವಂತಹ ವಸ್ತು ಅದ. ಅದಕ್ಕೆ ತಂದೆ ತಾಯಿಯ ಮಾತುಗಳನ್ನ ಕೇಳಬೇಕು ಅಂತ ಬರ್ತದ. ಅದಕ್ಕೆ ಹೆಣ್ಣು ಮಕ್ಕಳಾಗಿರ್ತಕ್ಕಂಥವ್ರು ಭಗವಂತನ ಸ್ಮರಣೆಯಿಂದ ಅಡಿಗೆ ಮಾಡ್ಬೇಕಂತ. ಅದ್ರಾಗ ಈ ಹೊಸ ಮನಿ ಕಟ್ಸುವಾಗ ಇವು ಹೆಣ್ಮಕ್ಳು ತಮ್ಮದ ಸ್ಪೆಷಲ್ ಒಂದು ಎಸ್ಟಿಮೇಷನ್ ಹಾಕೋತಾರ್ರಿ. ಹೆಂಗಂದ್ರ ಈ ಹೊಸದಾಗಿ ಎಲ್ಲಾ ಮನಿಗೆ ಹೊಕ್ಕಿವಲ್ ನಾವು, ನಿಮ್ಮ ಊರಾಗ ಅಲ್ರೇ, ಮತ್ ನಾಳೆ ಊಟಕ್ಕೆ ಕರೀದು ಬಂದ್ ಮಾಡಿ ಅಂಜಿಕ ಬರ್ತದ ನಾವು ಬ್ಯಾರೆ ಊರಾಗ. ಹೆಣ್ಮಕ್ಳ ಮನಿ ಕಟ್ಟುವಾಗ ಅದು ಸ್ಪೆಷಲ್ ರೀ. ಅದು ಹೆಂಗಂದ್ರ ರೊಟ್ಟಿ ಕಲ್ಲಿಗೆ ಟಿವಿಗೆ ನೆಟ್ಟಗ ಇರ್ಬೇಕ್ರಿ. ಅದು ನೇರ ಅದು ಟಿವಿಗೆ ಮತ್ತು ಇಲ್ಲಿ ರೊಟ್ಟಿ ಕಲ್ಲಿಗೆ ರೀ. ಇಲ್ಲಿ ಹಿಟ್ಟು ಕಲಿಸಿ ಅಲ್ಲಿ ನೋಡುದ್ರಿ, ಅಲ್ಲಿ ಟಿವ್ಯಾಗ ನೋಡ್ಕೋತ ಇಲ್ಲಿ ರೊಟ್ಟಿ ಬರುದು. ಪ್ರೇಮ ಚಂದ್ರಮ ಕೈಗೆ ಸಿಗುವುದೇ ಕೇಳಿ ತಂಗಾಳಿ ಅಂತ ಹಾಡ್ಕೋತ ರೊಟ್ಟಿ ಮಾಡುದ್ರಿ. ಆ ತಂಗಾಳಿ ರೊಟ್ಟಿ ಒಳಗೆ ಸೇರ್ತದ. ಅವ ಅತ್ತಾಗಿದ್ದ ಒಂದು 90 ಹೊಡ್ಕೊಂಡ್ ನಾ ಎದ್ದೆ ಬಿರುಗಾಳಿ ಅಂತ ಅವ ಬರ್ತ. ಎಡ್ಡು ಊಟ ಆಗಂಗಿಲ್ಲ, ಜಗಳ ಚಾಲೂ ಆಗ್ತದ.
ನೀವು ಯಾವ ಭಾವದಿಂದ ಅಡಿಗೆ ಮಾಡ್ತಿರಲ್ಲ ಅದು ಅದ್ರೊಳಗೆ ಸೇರ್ತದಂತ. ಸುಮ್ಮನೆ ಹೇಳಕತ್ತಿಲ್ಲ ನಾನು. ಯಾಕಂದ್ರ ಈ ಹುಬ್ಬಳ್ಳಿ ಒಳಗ ಒಂದು ಮಟ್ಟಿ ಶೇಖರ್ ಅಂತ ಒಂದು ಬಣಜಿಗರ ಶೆಟ್ರ ಮನಿ ಅದ, ಈಗೂ ಹೋದ್ರ ನೋಡ್ಬೋದು ನೀವು. ಹುಬ್ಬಳ್ಳಿ ಸಿದ್ದಾರೂಢ ಮಠಕ್ಕೆ ಹೋದ್ರ 100 ಮಂದಿ ಸಾಧುಗಳು ಬಂದ್ರು ಅವ್ರು ಕರೆದು ಊಟ ಕೊಡ್ತಾರ. ಮತ್ತ ನೀವು ಯಾವುದೇ ದೇವಸ್ಥಾನದಾಗ 100 ದೇವಸ್ಥಾನದವ್ರು ಹೋಗ್ರಿ, ಹಿಂಗ್ರಿ ನಮ್ದು ಲಕ್ಷ್ಮೀ ದೇವಿ ದೇವಸ್ಥಾನ ಐತಿ ಅಂದ್ರ ಒಂದು ಓಂ ನಮ ಶಿವಾಯ ಬೋರ್ಡ್ ಕೊಡ್ತಾರ, 10,000 ರೀ ಅದು. ಒಂದು ಫೋಟೋ ಒಬ್ರಿಬ್ರು ಹೋದ್ರೆ ಅಂದ್ರ ಕೊಡ್ತಾರ ಅವ್ರು, ನಮಗೂ ಕೊಟ್ಟಾರ, ನಾವು ಹಾಕಿ. ಎಲ್ಲಾರು ಮಠ ಇದ್ರೆ ದೇವಸ್ಥಾನ ಇದ್ರೆ 10,000 ರೂಪಾಯಿದ ಒಂದು ಫ್ರೀ ಕೊಡ್ತಾರ ಅವ್ರು. ಎಷ್ಟು ಸಾಧುಗಳು ಬಂದ್ರು ಊಟ ಕೊಡ್ತಾರ. ಶಿವರಾತ್ರಿ ಒಳಗ ಒಂದು ಟ್ರಕ್ ಚುನುಮರಿ ನಿಟ್ಟು ಕಟ್ಕೊಂಡು ಒಂದನೇ ದಿನ ಉಪವಾಸ ದಿನ ಚುನುಮರಿ ಖರ್ಜೂರಿ ಕೊಡ್ತಾರ ಅವ್ರು ಲಕ್ಷ ಜನರಿಗೆ. ಒಂದ್ ಟ್ರಕ್ ನಿಟ್ಟು ಕಟ್ಕೊಂಡು ಹುಚ್ಚರ್ಗತೆ ಕುಂತಿರ್ತಾನ ಮಾಲಕ್. ಶಿವ ಎನ್ನಮ್ಮ ಓಂ ನೋಡ್ರಿ, ಒಮ್ಮೆ ಶಿವರಾತ್ರಿ ಹೋಗ್ರಿ, ಶಿವ ಎನ್ನಮ್ಮ ಅಂತಿರ್ತದ ಮಾಲಕ್, ಮಟ್ಟಿ ಶೇಖರಪ್ಪ ಅಂತೇಳಿ ಅವ್ರು, ಚಂದ್ರಶೇಖರ್ ಅಂತೇಳಿ. ಎರಡನೇ ದಿನ ಒಂದು ಟ್ರಕ್ ಏನೇನೋ ಹಚ್ಚಿ ಸಿಕ್ಕಾಪಟ್ಟೆ ಸೀಮಾರಹಿತವಾಗಿರ್ತಕ್ಕಂಥ ಉದ್ಯೋಗ ರೀ ಅದು. ಅವ್ರ ಮನಿ ಒಳಗ ಒಂದ್ 15-20 ಮಂದಿ ಅದಾರ. ವಯಸ್ಸಾದವ್ರು ಒಂದ್ 8-10 ಮಂದಿಗಳು, ಆಮೇಲೆ ಒಂದ್ 10-12 ಮಂದಿ ಸ್ವಸ್ಥ್ಯಾರು, ಆಮೇಲೆ ಒಂದ್ 10-15 ಮೊಮ್ಮಕ್ಕಳು, ಒಂದು ದೊಡ್ಡ ಫ್ಯಾಮಿಲಿ ರೀ ಅದು. ಅವ್ರ ಏನ್ ಮಾಡ್ತಾರಂದ್ರಿ, ವಯಸ್ಸಾದ ಹೆಣ್ಮಕ್ಳು ಅತ್ತಿಗಳು ಇರ್ತಾವಲ್ಲ, ಅವ್ರ ಬದ್ನಿಕಾಯಿ ಉಳ್ಳಾಗಡ್ಡಿ ಹಚ್ಚೋದ್ರು. ಅವ್ರು ಹೆಚ್ಚು ಏನ್ರಿ, ಶಿವ ಎನ್ನಮ್ಮ ಓಂ ಶಿವ ಎನ್ನಮ್ಮ ಓಂ ಅನ್ಕೋಂತ ಅವ್ರು ಬದ್ನಿಕಾಯಿ ಹಚ್ಚೋದ್ರಿ, ಉಳ್ಳಾಗಡ್ಡಿ ಹಚ್ಚೋದು. ಇವ್ರು ಸಸ್ತ್ಯಾರ ರೊಟ್ಟಿ ಮಾಡೋರು, ಅವ್ರು ಶಿವ ಎನ್ನಮ್ಮ ಓಂ ಶಿವ ಎನ್ನಮ್ಮ ಓಂ. ಆ ನೀಡು ಹುಡುಗರು ಅವ್ರು ನೀಡವ್ರ ಸಹಿತ ಶಿವ ಎನ್ನಮ್ಮ ಓಂ ಶಿವ ಎನ್ನಮ್ಮ ಓಂ. ಅವ್ರಿಗೆ ಮಟ್ಟಿ ಅಂತಕ್ಕಂತ ಅಡ್ರೆಸ್ ಹೋಗಿ ಶಿವಾಯ ನಮ ಓಂದವ್ರ ಮನಿ ಎಲ್ಲೈತ್ರಿ ಅಂತ ಕೇಳ್ತಾರ ನೋಡ್ರಿ. ಶಿವಾಯ ನಮ ಓಂದವ್ರ ಮನಿ ಅಂದ್ರ ಹುಬ್ಬಳ್ಳಿ ಒಳಗ ತೋರಿಸ್ತಾ ಇದ್ದಾರೆ. ಅದಕ್ಕ ಆ ಭಾವ ಏನ್ ಮಾಡ್ತದಂದ್ರೆ, ನಾವು ಅನ್ನುವಾಗ ಆ ಭಾವ ಆ ಅಡಿಗೆ ಒಳಗ ಸೇರ್ತದಂತ ಬರ್ತದ. ಅದಕ್ಕ ಮಾತಾಡುವಾಗ ಈಗ ಏನಾರ ಅಡಿಗೆ ಮಾಡುವ ಹೊತ್ನ್ಯಾಗ ಊರು ಸಬರಿ ಮಾತಾಡೋದ್ರಿಂದ ಪ್ರಯೋಜನ ಆಗಂಗಿಲ್ಲ. ಭಗವಂತನ ಸ್ಮರಣೆ ಓಂ ನಮಃ ಶಿವಾಯ ಎನ್ನುವಂತಹ ಮಹಾಮಂತ್ರವನ್ನು ನಾವು ಪಾರಾಯಣ ಮಾಡೋದ್ರಿಂದ ಆ ಶಕ್ತಿ ಅಡಿಗೆ ಒಳಗೆ ಸೇರ್ತದ. ಆ ಅಡಿಗೆ ಏನ್ ಮಾಡ್ತದ ಅಂದ್ರೆ ನಮಗ ಮನಸ್ಸನ್ನ ಪವಿತ್ರ ಮಾಡಿಕೊಂಡ ಬರ್ತದ ಅನ್ನುವಂತ ಮಾತು ಬರ್ತದ.